Bagalkot breaking news. ಬಾಗಲಕೋಟೆಯ ವೀಣಾ ಕಾಶಪ್ಪನವರ ಬೆಂಬಲಿಗರ ಸಭೆಯಲ್ಲಿ ಬಂಡಾಯ ಸ್ಪರ್ಧೆಯ ಕೂಗು ಕೇಳಿಬಂದಿದೆ. ಬಾಗಲಕೋಟೆಯ ಚರಂತಿಮಠದ ಕಲ್ಯಾಣ ಮಂಟಪದಲ್ಲಿ ನಡೆಯುತ್ತಿರುವ ಸಭೆಯಲ್ಲಿ ಸಭೆಯ ಮಧ್ಯವೇ ಬಂಡಾಯ ಸ್ಪರ್ಧೆ ಮಾಡುವಂತೆ ಕೆಲವು ಅಭಿಮಾನಿಗಳಿಂದ ಒಕ್ಕೊರಲಿನ ಕೂಗು ಕೇಳಿಬಂದಿದೆ. ಕಾಂಗ್ರೆಸ್ ಮುಖಂಡರ ವೈಯಕ್ತಿಕ ನಿಂದನೆ ಮಾಡಕೂಡದು ಎಂಬ ಓರ್ವ ಮುಖಂಡನ ಮಾತಿಗೂ ವಿರೋಧ ವ್ಯಕ್ತವಾಗಿದೆ. ಟಿಕೆಟ್ ಕೈತಪ್ಪಿದೆ, ನಮಗೆ ನೋವಾಗಿದೆ, ವೈಯಕ್ತಿಕ ನಿಂದನೆ ಮಾಡಲೇಬೇಕಿದೆ. ಸಭೆಯಲ್ಲಿ ಎದ್ದು ನಿಂತು ಆಕ್ರೋಶ ಹೊರಹಾಕಿದ ವೀಣಾ ಕಾಶಪ್ಪನವರ ಬೆಂಬಲಿಗರು. ಬಳಿಕ ಆಕ್ರೋಶಗೊಂಡವರನ್ನ ಸಮಾಧಾನಪಡಿಸಿದಂತಹ ಮುಖಂಡರು. ಬೆಂಬಲಿಗರ ಸಮಾಧಾನದ ನಂತರ ಮತ್ತೆ ಮುಂದುವರೆದ ಹಿತೈಷಿಗಳ ಭಾಷಣ.
ಕಾಂಗ್ರೆಸ್ ಪಕ್ಷದ ಪರವಾಗಿ ಕೊಡುತ್ತೇವೆ.
ಮೇಡಮ್ ಇವರು ಶಿವಾನಂದ ಪಾಟೀಲ್ ಎಲ್ಲಿ ಇದ್ದಾರೆ ನಮ್ಮ ಕ್ಷೇತ್ರದಾಗ? ನಾವು 20 ವರ್ಷದಲ್ಲಿ ದಯವಿಟ್ಟು ಸಾಹೇಬ್ರೆ, ನೀವೇನ್ ತೀರ್ಮಾನ ತಗೊಂತೀರಿ, ನಾವು ಬಂದಾಗಿದ್ದೀವಿ.
ಕೂಡ್ರಿ ಕೂಡ್ರಿ, ದಯವಿಟ್ಟು ಕೂಡ್ರಿ ಅಂತ ಮಾತಾಡ್ತಾರ.
ಓಕೆ.
ಮನವಿ ಮಾಡ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ಶಾಂತತೆಯಿಂದ ಕೂತ್ಕೊಳ್ಳಿ. ನಾವು ಎಲ್ಲರೂ ಕೂಡಲೇ ಎಲ್ಲರೂ ಸಹಿತ
ಏ ಮಾತಾಡ.
ಕಾಂಗ್ರೆಸ್ ಪಕ್ಷದ ಪರವಾಗಿ ಕೊಡುತ್ತೇವೆ.
ಕೂಡ್ರಿ, ದಯವಿಟ್ಟು ಕೂಡ್ರಿ.
ಕ್ಷೇತ್ರದಲ್ಲಿ ಸುಮಾರು ವರ್ಷಗಳಿಂದ ಕೆಲಸವನ್ನು ಮಾಡಿದ್ದೀರಿ ಕಾಂಗ್ರೆಸ್ ಪಕ್ಷಕ್ಕೆ. ಇವತ್ತು ಟಿಕೆಟ್ ಸಿಕ್ಕಿಲ್ಲ, ಏನು ಹೇಳ್ತೀರಿ?
ನನ್ನ ಜಿಲ್ಲೆಯಲ್ಲಿ ನಾನು ಸೇವೆ ಮಾಡೋದಕ್ಕೆ ಅವಕಾಶವನ್ನು ಕಸ್ಕೊಂಡ್ರು ಅಂತೇಳಿ ತುಂಬ ನೋವಾಗ್ತಾ ಇದೆ ನನಗೆ. ನಾನು ಅವ್ರ ಮುಂದೆ ನನಗೆ MLA ಬೇಡ, ನಾನು ಯಾವುದಕ್ಕೂ ಕೇಳಿಲ್ಲ, MLA ನನ್ನ ಜಿಲ್ಲೆಯ ಜನರ ಸೇವೆ ಮಾಡಿ ಮನೆ ಮನೆ ಅವರ ಸೇವೆ ಋಣವನ್ನು ತೀರಿಸೋದಕ್ಕೆ ಒಂದು ಅವಕಾಶವನ್ನು ಕೇಳಿಲ್ಲ. ಆದರೆ ಇವತ್ತು ನಮ್ಮ ಪಕ್ಷದವರು ಅದನ್ನು ಎಲ್ಲೋ ತಿರಸ್ಕಾರ ಮಾಡಿದ್ದಾರೆ ಅಂತೇಳಿ ಹೇಳೋದು ತುಂಬ ನೋವಾಗ್ತಾ ಇದೆ. ನಮ್ಮ ಜಿಲ್ಲೆಯ ಸ್ವಾಭಿಮಾನವನ್ನು ಮಾರ್ಕೊಂಡಿದ್ದಾರೆ. ಪಕ್ಕದ ಜಿಲ್ಲೆಗೆ ಒಂದು ಅವಕಾಶವನ್ನು ಕೊಡೋದು ಅಂತ ಹೇಳಿ ಗೊತ್ತಿಲ್ಲ. ನಮ್ಮ ಜಿಲ್ಲೆಯ ಸ್ವಾಭಿಮಾನಕ್ಕೆ ಇವತ್ತು ಧಕ್ಕೆ ಬಂದಿದೆ. ನಮ್ಮ ಹೆಣ್ಣುಮಕ್ಕಳ ಸ್ವಾಭಿಮಾನಕ್ಕೆ ಇವತ್ತು ಧಕ್ಕೆ ಬಂದಿದೆ. ಇವತ್ತು ಇಡೀ ನಮ್ಮ ಜಿಲ್ಲೆಯ ಜನ ಇವತ್ತು ನೊಂದ್ಕೊಳ್ಳುವಂಥ ಪರಿಸ್ಥಿತಿಯನ್ನು ಇವತ್ತು ಪಕ್ಷದ.